Hi friends, welcome back to my channel. ಹೇಗಿದ್ದೀರಾ? ನನ್ನ ಕೊನೆ ಎರಡು ವಿಡಿಯೋ, ಒಂದು ಚನ್ನಸಂದ್ರ ಮಾರ್ಕೆಟ್ ಹಾಗೆ 2 days complete meal plan ಯಾವ ರೀತಿ ಅಂತ ತೋರಿಸಿದ್ದೀನಿ. ಸೊ ಇವತ್ತು ಕೂಡ ಬ್ರೇಕ್ಫಾಸ್ಟ್ ಜೊತೆಗೆ ಲಂಚ್ ಎಲ್ಲ ಮುಗಿಸ್ಕೊಂಡು ಕಮರ್ಷಿಯಲ್ ಸ್ಟ್ರೀಟಿಗೆ ಹೋಗ್ತಾ ಇದ್ದೀನಿ. ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಯಾವ ರೀತಿ ಎಲ್ಲ ಶಾಪ್ಸ್ ಇದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಡೆಟಾಕ್ಸ್ ಬೇಡ ಅಂಥೇಳಿ ಪೈನಾಪಲ್ನ ಕಟ್ ಮಾಡಿದೆ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಪೈನಾಪಲ್ ತಿಂದು, ಬ್ರೇಕ್ಫಾಸ್ಟಿಗೆ ಅಕ್ಕಿ ರೊಟ್ಟಿ ಹಾಗೆ ಬದನೆಕಾಯಿ ಚಟ್ನಿ ಮತ್ತು ಮಧ್ಯಾಹ್ನ ಲಂಚ್ಗೆ ಮಿಲೆಟ್ಸ್ ಮತ್ತು ಕರ್ಡ್, ಹಾಗೆ ಅಕ್ಕಿ ರೊಟ್ಟಿಗೆ ಸೈಡ್ ಡಿಶ್ ಆಗಿ ಹಾಗಲಕಾಯಿ ಫ್ರೈ ಮತ್ತು ಮಿಲೆಟ್ಸ್ ಕರ್ಡ್ಗೆ ತೊಂಡೆಕಾಯಿ ಡ್ರೈ ಪಲ್ಯ ಯಾವ ರೀತಿ ಮಾಡೋದು ತೋರಿಸ್ತಾ ಇದ್ದೀನಿ. ನಾವು ಈ ಬದನೆಕಾಯಿ ಸುಡುವಾಗ ಸ್ವಲ್ಪ ಅಡುಗೆ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಸುಟ್ಟರೆ ತುಂಬ ಚೆನ್ನಾಗಿ ಬೇಯುತ್ತೆ. ಅದಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಗೆ ಬೆಳ್ಳುಳ್ಳಿ ಇದಿಷ್ಟನ್ನು ಫ್ರೈ ಮಾಡಿಕೊಂಡು, ಬೆಳ್ಳುಳ್ಳಿ ಫ್ರೈ ಮಾಡೋದು ಬೇಡ, ಜಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದರಲ್ಲೇ ಆ್ಯಡ್ ಮಾಡಿರೋದು. ಹಾಗೆ ತೊಂಡೆಕಾಯಿ ಡ್ರೈ ಪಲ್ಯಕ್ಕೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ರೆಡಿಯಾಗೋಷ್ಟರಲ್ಲಿ ಹಾಗಲಕಾಯಿ ಫ್ರೈ ಕೂಡ ರೆಡಿಯಾಗಿದೆ. ಹಾಗೆ ತೊಂಡೆಕಾಯಿ ಪಲ್ಯಗೆ ಒಗ್ಗರಣೆ ಹಾಕಿ ಕೂಡ ರೆಡಿ ಆಯಿತು. ಜಾಸ್ತಿ ಮಸಾಲ ಏನೂ ಆ್ಯಡ್ ಮಾಡೋದು ಬೇಡ. ಕೊನೆಯದಾಗಿ ಉಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಆ್ಯಡ್ ಮಾಡಿದ್ರೆ ಸಾಕು. ಇನ್ನು ನಾನು ಫ್ರೈ ಮಾಡಿಟ್ಕೊಂಡಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ ತೋರಿಸಿದೆ ಅಲ್ವಾ, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಗೆ ಬೇಯಿಸಿರ್ತಕ್ಕಂಥ ಬದನೆಕಾಯಿ ಆ್ಯಡ್ ಮಾಡಿದ್ರೆ ಚಟ್ನಿ ರೆಡಿ ಆಗುತ್ತೆ. ಇನ್ನು ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡೋದು ಅಂತ ಈಗ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನೋಡಿಲ್ಲ ಅಂದರೆ ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ, ಚೆಕ್ ಮಾಡಿ. ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಅಕ್ಕಿ ರೊಟ್ಟಿ ಬಂದಿದೆ ಅಂದರೆ ನೋಡ್ತಾ ಇದ್ರೇ ತಿನ್ನಬೇಕು ಅನಿಸ್ತಿದೆ. ಹಾಗೆ ಹಾಗಲಕಾಯಿ ಫ್ರೈಗೆ ಉಪ್ಪು ಮತ್ತು ಖಾರದ ಪುಡಿ ಹಾಕಿದರೆ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಮಿಲೆಟ್ಸ್ನ ಬೇಯಿಸಿದ್ದೆ ಅಲ್ವಾ, ಅದಕ್ಕೊಂದು ಚಿಕ್ಕದಾಗಿ ಇಂಗು, ಸಾಸಿವೆ, ಒಣಮೆಣಸಿನ್ಕಾಯಿ, ಉದ್ದಿನಬೇಳೆ ಇಷ್ಟರಲ್ಲೇ ಒಗ್ಗರಣೆ ಕೊಟ್ಟರೆ ಸಖತ್ತಾಗಿರುತ್ತೆ. ಅದ್ರ ಜೊತೆ ಉಪ್ಪಿನಕಾಯಿ ಮತ್ತು ತೊಂಡೆಕಾಯಿ ಡ್ರೈ ಪಲ್ಯ. ಸೊ ಮಧ್ಯಾಹ್ನ ಲಂಚ್ಗೂ ಕೂಡ ರೆಡಿ ಆಯಿತು. ಇನ್ನೇನು ವೈಟ್ ಫೀಲ್ಡಿಂದ MG ರೋಡಿಗೆ ಮೆಟ್ರೋದಲ್ಲಿ ಹೋಗ್ಬೋದು. ನೀವು ಎಲ್ಲಿಂದ ಬಂದರೂ ಕೂಡ MG ರೋಡಲ್ಲಿ ಇಳ್ಕೊಂಡು ಕಮರ್ಷಿಯಲ್ ಸ್ಟ್ರೀಟಿಗೆ ಆಟೋ ಅಥವಾ ಕ್ಯಾಬ್ ಮಾಡ್ಕೊಂಡು ಹೋಗಬೇಕಾಗತ್ತೆ. 80 ಟು 100 ರುಪೀಸ್ ತಗೋತಾರೆ. ನೀವೇನಾದರೂ ಫಸ್ಟ್ ಟೈಮ್ ಕಮರ್ಷಿಯಲ್ ಸ್ಟ್ರೀಟಿಗೆ ಹೋಗ್ತಾ ಇದ್ದೀರಾ ಅಂದರೆ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. MG road ಮೆಟ್ರೋದಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋ ತಗೊಂಡು ನೀವು ಕಮರ್ಷಿಯಲ್ ಸ್ಟ್ರೀಟ್ ರೀಚ್ ಆಗ್ತೀರಾ. ಕಮರ್ಷಿಯಲ್ ಸ್ಟ್ರೀಟಲ್ಲಿ ಎಲ್ಲಿ ಇಳ್ಕೋಬೇಕು ಅಂದರೆ ವೆಸ್ಟ್ ಸೈಡ್ ಅಂತ ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸ್ ಇದೆ. ಅಲ್ಲಿ ನೀವು ಇಳ್ಕೊಂಡ್ರೆ ಜಸ್ಟ್ ಅದ್ರ ಆಪೋಸಿಟ್ ರೋಡ್ ತೋರಿಸ್ತಾ ಇದ್ದೀನಲ್ವ, ನೀವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಜಸ್ಟ್ ಇದು ಒಂದು ಲೈನ್ ಕಂಪ್ಲೀಟ್ ಮಾಡೋದಕ್ಕೆ ನಿಮಗೆ ಏನಿಲ್ಲ ಅಂದರೂ 3 ಟು 4 ಅವರ್ಸ್ ಆಗುತ್ತೆ. ಅಷ್ಟು ಶಾಪ್ಸ್ನ ನೀವು ನೋಡ್ಬೋದು. ನಿಮ್ಮ ಬಾರ್ಗೇನಿಂಗ್ ಪವರ್ ಜಾಸ್ತಿ ಇತ್ತು ಅಂದರೆ ನೀವು ಕಡಿಮೆ ಬೆಲೆಗೆ ಪ್ರಾಡಕ್ಟ್ಸ್ನ ತಗೋಬಹುದು. ಇಲ್ಲಿ ಇಂಥದ್ದು ಇಲ್ಲ ಅನ್ನಂಗಿಲ್ಲ. ನಿಮಗೆ ಮನೆಗೆ ಬೇಕಾಗಿರೋದು ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು ಅಥವಾ ಇಡೀ ಫ್ಯಾಮಿಲಿ ಶಾಪಿಂಗ್ ಮಾಡ್ತೀರಾ ಅಂದರೂ ನಿಮ್ಗೆ ಏನು ಬೇಕು ಕಿಡ್ಸಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲನೂ ಸಿಗುತ್ತೆ. ಏನಂದರೆ ನೀವು ಎಲ್ಲನೂ ಒಂದೇ ಶಾಪಲ್ಲಿ ಪರ್ಚೇಸ್ ಮಾಡಬಾರ್ದು. ಒಂದು ಎರಡು ಕಡೆ ನೀವು ವಿಚಾರಿಸಿದ್ರೆ ನಿಮಗೆ ಪ್ರೈಸಲ್ಲಿ ಮತ್ತು ಕ್ವಾಲಿಟಿಯಲ್ಲಿ ಹಾಗೆ ನಿಮಗೆ ಬೇಕಾಗಿದ್ದ ಕಲರ್ ಡಿಸೈನಲ್ಲಿ ಯಾವ ರೀತಿ ಸಿಗುತ್ತೆ ಅನ್ನೋದು ಒಂದು ಐಡಿಯಾ ಬರುತ್ತೆ. ನೀವು ವಿಡಿಯೋ ಕೊನೆಯಲ್ಲಿ ಅಲ್ಲಿ ಏನೇನು ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ ನೀವಲ್ಲಿ ಏನೆಲ್ಲ ಪರ್ಚೇಸ್ ಮಾಡ್ಬೋದು ಅಂತ. ಮೊದಲೆಲ್ಲ ಈ ಕಮರ್ಷಿಯಲ್ ಸ್ಟ್ರೀಟ್ ಒಳಗಡೆ ಹೋಟೆಲ್ಸ್ ಆ ಥರ ಯಾವುದೂ ಇರಲಿಲ್ಲ. ಇವಾಗ ಚಾಟ್ ಸೆಂಟರ್ ಆಗಿರ್ಬೋದು, ಚಿಕ್ಕ ಚಿಕ್ಕ ಹೋಟೆಲ್ಗಳು ತುಂಬಾ ಆಗಿದೆ. ಸೊ ನೀವು ಫುಡ್ ಬಗ್ಗೆ ವರಿ ಮಾಡೋದು ಬೇಡ. ನಿಮ್ಮ ಮನೇಲಿ ಏನಾದರೂ ಫಂಕ್ಷನ್ ಇತ್ತು ಅಂದರೆ ನೀವು ಈ ಪ್ಲೇಸಿಗೆ ಬರೋದು ಬೆಸ್ಟ್ ಅಂತ ಹೇಳ್ತೀನಿ. ಇಲ್ಲಿ A to Z ಎಲ್ಲನೂ ಸಿಗುತ್ತೆ. ಹಾಗೆ ನಿಮಗೆ ಗಿಫ್ಟ್ ಮಾಡೋದಕ್ಕೆ ಕೂಡ ಇಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಇದೆ ಅಂತಲೇ ಹೇಳ್ಬೋದು. ಕೆಲವೊಂದು ಕಡೆ ಫಿಕ್ಸ್ಡ್ ಪ್ರೈಸ್ ಇರುತ್ತೆ, ಕೆಲವೊಂದು ಕಡೆ ನೀವು ಬಾರ್ಗೇನ್ ಮಾಡ್ಬೋದು. ನಾನು ಯಾವುದು ಪರ್ಟಿಕ್ಯುಲರ್ ಶಾಪ್ ಅಂತ ತೋರಿಸ್ತಾ ಇಲ್ಲ, ಯಾಕಂದರೆ ಇಲ್ಲಿ ಎಲ್ಲನೂ ಆಲ್ಮೋಸ್ಟ್ ಸೇಮ್ ಇರುತ್ತೆ. 50 ಟು 100 ರುಪೀಸ್ ಡಿಫ್ರೆನ್ಸ್ ಆಗುತ್ತೆ. ಅದು ಕೂಡ ನಾನು ಆಗಲೇ ಹೇಳ್ದಾಗೆ ನೀವು ವಿಸಿಟ್ ಮಾಡಿ ನಿಮ್ಗೆ ಯಾವ ಥರ ಬೇಕು ಅದನ್ನು ತಿಳ್ಕೊಂಡು ನೀವು ಪರ್ಚೇಸ್ ಮಾಡಬೇಕಾಗತ್ತೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಅಂದರೆ ನಾನು ಆಗಲೇ ತೋರಿಸಿದ್ನಲ್ವ, ವೆಸ್ಟ್ ಸೈಡ್ ಶಾಪಿಂಗ್ ಕಾಂಪ್ಲೆಕ್ಸ್ ಇದೆಯಲ್ವ, ಅದ್ರ ಆಪೋಸಿಟ್ ಒಂದೇ ಒಂದು ರೋಡಲ್ಲಿ ನೀವು ಶಾಪಿಂಗ್ ಹೋದರೂ ಕೂಡ ನಿಮ್ಗೊಂದು ಐಡಿಯಾ ಬರುತ್ತೆ. ಅದಾದಮೇಲೆ ನೀವು ಸೆಕೆಂಡ್ ಅಥವಾ ಥರ್ಡ್ ವಿಸಿಟ್ ಮಾಡಿದಾಗ ನೀವು ಎಲ್ಲಿಂದ ಹೋದರೆ ಯಾವ ಕಡೆ ವಾಪಸ್ ಬರ್ತೀರಾ ಅನ್ನೋದೆಲ್ಲ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಜಸ್ಟ್ ಆ ಒಂದು ರೋಡ್ ಇದೆಯಲ್ವ, ಅದು ಒಂದು ನೆನ್ಪಿಟ್ಕೊಂಡ್ರೆ ನೀವು ಯಾವುದಾದ್ರೂ ಶಾಪ್ಗೆ ಹೋದರೆ ವಾಪಸ್ ಅದೇ ರೋಡಿಗೆ ಬಂದರೆ ನೀವು ಎಲ್ಲಿಂದ ಆಚೆ ಬರ್ಬೋದು ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಅಥವಾ ಎಲ್ಲಿದ್ದರೂ ಕೂಡ ನೀವು ಆ ವೆಸ್ಟ್ ಸೈಡ್ ಹತ್ರ ಬಂದರೆ ನೀವು ಅಲ್ಲಿಂದ ಆಟೋ ತಗೊಂಡು ವಾಪಸ್ ನಿಮ್ಮ ಪ್ಲೇಸಿಗೆ ನೀವು ಹೋಗ್ಬೋದು. ಅಥವಾ ನೀವೇನಾದರೂ ಓನ್ ವೆಹಿಕಲ್ ತಂದಿದ್ದೀರಾ ಅಂದರೆ ವೆಸ್ಟ್ ಸೈಡಲ್ಲೇ ಹ್ಯೂಜ್ ಪಾರ್ಕಿಂಗ್ ಇದೆ. ಹಾಗೆ ಅದ್ರ ಪಕ್ಕದ ಬಿಲ್ಡಿಂಗಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಕೂಡ ಪಾರ್ಕಿಂಗ್ ಇದೆ. ಸೊ ಇಷ್ಟು ಡೀಟೇಲ್ಸ್ ಸಾಕು ಅನ್ಕೋತೀನಿ ನೀವು ಕಮರ್ಷಿಯಲ್ ಸ್ಟ್ರೀಟ್ನ ವಿಸಿಟ್ ಮಾಡೋಕ್ಕೆ. ಹಾಗೆ ಇವಾಗ ತೋರಿಸ್ತಾ ಇರೋದೆಲ್ಲ ಅಲ್ಲಿ ಶಾಪಿಂಗ್ ಮಾಡಿರೋದು. ನಾನು, ನನ್ನ ಫ್ರೆಂಡ್ ಹಾಗೆ ನಮ್ಮ ಇಬ್ಬರ ಗೆ ಪರ್ಚೇಸ್ ಮಾಡಿರೋ ಅಂಥದ್ದು ಎಲ್ಲನೂ ಇದರಲ್ಲಿ ಇದೆ. ಬರೀ ಕುರ್ತಾ ಟಾಪ್ಸ್ ಆಗಿರ್ಬೋದು ಅಥವಾ ಫುಲ್ ಸೆಟ್ ಆಗಿರ್ಬೋದು, ಯಾವುದನ್ನು 700 ರುಪೀಸ್ ಮೇಲೆ ಇಲ್ಲ. ಆಕ್ಸೆಸರೀಸ್ ಕೂಡ 50, 100 ಈ ರೀತಿಯಾಗಿರುತ್ತೆ. ಹೆಸರೇ ಹೇಳೋ ಹಾಗೆ ಇದು ಸ್ಟ್ರೀಟ್ ಶಾಪಿಂಗ್. ಸ್ಟ್ರೀಟಲ್ಲಿ ಶಾಪಿಂಗ್ ಮಾಡಿರೋದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟು ಸಾಕು ಅನ್ಸುತ್ತಲ್ವಾ? ಹಾಗೆ ನೀವು ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿದ್ರೆ ಚೆನ್ನಾಗಿ ಮಳೆ ಕೂಡ ಬಂದಿತ್ತು. ಮಳೆ ಇದ್ದಾಗ ಈ ರೀತಿ ಬಿಸಿ ಬಿಸಿ ಹಪ್ಪಳದ ಜೊತೆ ಖಾರ ಖಾರವಾಗಿ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಹಾಗೆ ಉಪ್ಪು ಜೊತೆಗೆ ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಇದಿಷ್ಟನ್ನು ಹಾಕಿ ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಈ ಮಸಾಲ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಖಾರ ಖಾರವಾಗಿ ಅಕ್ಕಿ ಅಥವಾ ಹೊಯ್ಯಪ್ಪಳದಿಂದ ಮಾಡಿರ್ತಕ್ಕಂಥ ಮಸಾಲ ಪಾಪಡ್ ತಿನ್ನೋದಕ್ಕೆ ಸಖತ್ತಾಗಿರತ್ತೆ. ನೀವು ಕೂಡ ಟ್ರೈ ಮಾಡಿ. ಯಾವ ಹಪ್ಪಳ ಇರುತ್ತೆ ಅದ್ರ ಜೊತೆ ಈ ರೀತಿ ಮಸಾಲ ಹಾಕಿ ತಿನ್ಬೋದು. ಇದು ಕೂಡ ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲಿ ಒಂದು ಡಿಫ್ರೆಂಟ್ ಆಗಿರೋ ಸ್ನ್ಯಾಕ್ ಆಗುತ್ತೆ. ಪರ್ಟಿಕ್ಯುಲರ್ ಈ ಹೊಯ್ಯಪ್ಪಳದಲ್ಲಿ ಮಾಡಿದ್ರೆ ಅಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಯಾವಾಗ ತಿಂತೀರಾ ಆ ಟೈಮಲ್ಲಿ ಮಾಡ್ಕೋಬೇಕು. ಮೊದಲೇ ಮಾಡಿಟ್ಕೊಂಡ್ರೆ ಹಪ್ಪಳದ ಮೇಲೆ ಈ ಮಸಾಲ ಎಲ್ಲ ಹಾಕಿದ್ರೆ ಅದೆಲ್ಲ ಮೆತ್ತಗಾಗ್ಬಿಡತ್ತೆ. ಇನ್ನು ಊಟಕ್ಕೆ ಪಡ್ಡು ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಹಾಗೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಪುಡಿ, ಈರುಳ್ಳಿ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಇಡ್ಲಿ ಅಥವಾ ದೋಸೆಗೆ ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ವ, ಅದೇ ಹಿಟ್ಟು ಉಳಿದಾಗ ಈ ರೀತಿ ಪಡ್ಡನ್ನು ಮಾಡ್ಕೋಬೋದು. ಶೇಂಗಾ ಚಟ್ನಿ ಜೊತೆ ಪಡ್ಡು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬಟ್ ಇವಾಗ ಹಲಸಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಹಲಸಿನ ಬೀಜದ ಚಟ್ನಿ ಕೂಡ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಾಗತ್ತೆ. ನೀವು ಟ್ರೈ ಮಾಡಿ. ಚಟ್ನಿ ರೆಸಿಪಿ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀನಿ. ಪಡ್ಡು ಮಾಡುವಾಗ ಈ ರೀತಿ ಮೊದಲಿಗೆ ಎಣ್ಣೆ ಹಾಕಿ ಆಮೇಲೆ ಪಡ್ಡಿನ ಹಿಟ್ಟಾಗಿ ಪಡ್ಡು ಮಾಡ್ಕೋತೀವಿ. ಅದಾದಮೇಲೆ ಇದನ್ನು ಸ್ವಲ್ಪ ಒಂದು ಕಡೆ ಬೆಂದಾದಮೇಲೆ ನಾವು ಅದನ್ನು ತಿರುಗ್ಸಿ ಹಾಕ್ತೀವಲ್ವ, ಆವಾಗ ನೀವು ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ಮಾಡಿಕೊಂಡ್ರೆ ಪಡ್ಡು ಟೇಸ್ಟು ತುಂಬ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಅದನ್ನು ಕೂಡ ಟ್ರೈ ಮಾಡಿ. ಇಲ್ಲಾಂದರೆ ಕೊಬ್ಬರಿ ಎಣ್ಣೆಯಲ್ಲಿ, ಬರೀ ಕೊಬ್ಬರಿ ಎಣ್ಣೆಯಲ್ಲಿ ಪಡ್ಡು ಮಾಡ್ಕೊಂಡು ನೋಡಿ, ಸಖತ್ತಾಗಿರುತ್ತೆ ಟೇಸ್ಟ್. ಶಿವಮೊಗ್ಗದಲ್ಲಿ ಮೀನಾಕ್ಷಿ ಭವನಲ್ಲಿ ಇದೇ ರೀತಿ ಕೊಬ್ಬರಿ ಎಣ್ಣೆಯಲ್ಲೇ ಪಡ್ಡು ಮಾಡಿ ಕೊಡ್ತಾರೆ, ಸಖತ್ ಟೇಸ್ಟಿಯಾಗಿರುತ್ತೆ. ಇವಾಗ ಬಿಸಿ ಬಿಸಿಯಾದ ಕೊಬ್ಬರಿ ಎಣ್ಣೆಯಿಂದ ಮಾಡಿರ್ತಕ್ಕಂಥ ಪಡ್ಡನ್ನು ಹಲಸಿನಕಾಯಿ ಬೀಜದಿಂದ ಮಾಡಿರ್ತಕ್ಕಂಥ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ನಿಮಗೆ ಮೀಶೋಯಿಂದ ತರಿಸಿರ್ತಕ್ಕಂಥ ಬರ್ತ್ಡೇ ಡೆಕೋರೇಷನ್ಗೆ ಯೂಸ್ಫುಲ್ ಆಗುವಂಥ ವೈಟ್ ನೆಟ್ಟೆಡ್ ಅಥವಾ ಕರ್ಟನಲ್ಲಿ ಇರ್ತಕ್ಕಂಥ ಈ ಡೆಕೋರೇಟಿವ್ ಐಟಮ್ಸ್ ಜಸ್ಟ್ 175 ರುಪೀಸಿಗೆ ಸಿಗ್ತಾ ಇದೆ ಅಂದರೆ ನಂಬ್ತೀರಾ? ಅದ್ರ ಸ್ಕ್ರೀನ್ಶಾಟ್ಸ್ ಎಲ್ಲ ನಾನು ತೆಗೆದು ಶೇರ್ ಮಾಡ್ತೀನಿ. ಅದ್ರ ಜೊತೆ ಪ್ರಾಡಕ್ಟ್ ಡೆಲಿವರಿ ಆದಮೇಲೆ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ರೆಡ್ ಆ್ಯಂಡ್ ವೈಟ್ ಕಲರಲ್ಲಿ 10 10 ಬಲೂನ್ಸ್ ಇರುತ್ತೆ. ಹಾಗೆ ಹ್ಯಾಪಿ ಬರ್ತ್ಡೇ ಅಂತ ಹ್ಯಾಂಗಿಂಗ್ ಇರುತ್ತೆ, ಅದು ಕೂಡ ಗೋಲ್ಡನ್ ಕಲರ್ ಶೈನಿಂಗಲ್ಲಿರುತ್ತೆ.
ಒಂದು ವೈಟ್ ಕಲರ್ ನೆಟ್ಟೆಡ್ ಕ್ಲಾತ್ ಬರುತ್ತೆ. ಇದು ಮಲ್ಟಿಪರ್ಪಸ್, ನೀವು ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಬೋದು, ಯಾವ ರೀತಿ ಬೇಕಾದರೂ ನೀವು ಇದನ್ನು ಡೆಕೋರೇಟ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಬೋದು. ಹಾಗೆ ಒಂದು LED light ಕೂಡ ಬಂದಿರುತ್ತೆ, ತುಂಬ ದೊಡ್ಡದಾಗೇ ಇರುತ್ತೆ ಅದರದ್ದು ಲೆಂತ್. ಹಾಗೆ ಒಂದು ಹಾರ್ಟ್ ಶೇಪಿನ ಬಲೂನ್ ಮತ್ತು ಅದನ್ನು ಸ್ಟಿಕ್ ಮಾಡೋದಕ್ಕೂ ಕೂಡ ಅವರೇ ಕೊಟ್ಟಿರ್ತಾರೆ. ಇನ್ನು ಈ ಹ್ಯಾಪಿ ಬರ್ತ್ಡೇ ಹ್ಯಾಂಗಿಂಗ್ಸ್ನ ಹ್ಯಾಂಗ್ ಮಾಡೋದಕ್ಕೂ ಕೂಡ ಅವರೇ ಒಂದು ರೋಲ್ ಕೊಟ್ಟಿರ್ತಾರೆ, ಅದರಿಂದನೇ ನಾವು ಹ್ಯಾಂಗ್ ಮಾಡ್ಬೋದು. ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಬರ್ತ್ಡೇ ಆಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಬರ್ಡೇ ಆಗಿರ್ಬೋದು, ಯಾರ ಬರ್ಡೇಗೆ ಬೇಕಾದರೂ ಈ ರೀತಿ ಡೆಕೋರೇಟಿವ್ ಐಟಮ್ಸಿಂದ ನೀವು ಡೆಕೋರೇಟ್ ಮಾಡ್ಬೋದು. ತುಂಬ ಸಿಂಪಲಾಗಿ ಮಾಡ್ಬೋದು. ಹಾಗೆ ಅದನ್ನು ರೀಯೂಸ್ ಕೂಡ ಮಾಡ್ಬೋದು. ಬಲೂನ್ಸನ್ನು ಬಿಟ್ಟು ಬೇರೆ ಎಲ್ಲನೂ ನೀವು ರೀಯೂಸ್ ಮಾಡ್ಬೋದು. ಹಾಗೆ ನೆಲದ ಮೇಲೆ ಅಂದರೆ ಫ್ಲೋರ್ ಮೇಲೆ ಕೂಡ ಮಾಡ್ಬೋದು, ಬೆಡ್ ಮೇಲೆ ಮಾಡ್ಬೋದು, ಕಾಟ್ ಮೇಲೆ. ಅದೇ ರೀತಿ ನಾನಿವತ್ತು ಡೈನಿಂಗ್ ಟೇಬಲ್ ಮೇಲೂ ಕೂಡ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ಇದು ಒಂದು ಡೆಕೋರೇಟಿವ್ ಐಡಿಯಾ. ಸೊ ನಿಮಗೆ ಮನೆಯಲ್ಲೇ ಈ ರೀತಿ ಏನಾದರೂ ಡೆಕೋರೇಟಿವ್ ಆಗಿ ಕ್ಯಾಂಡಲ್ ಲೈಟ್ ಡಿನ್ನರ್ ಅಥವಾ ಏನಾದರೂ ಸೆಲೆಬ್ರೇಟ್ ಮಾಡಬೇಕು ಅಂದರೆ ಈ ರೀತಿಯಾಗಿ ನೀವು ಸೆಲೆಬ್ರೇಟ್ ಮಾಡ್ಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಡಿಫ್ರೆಂಟ್ ಆಗಿರೋ ವಿಡಿಯೋ ಜೊತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನನ್ನ ಎಲ್ಲ ವಿಡಿಯೋನೂ ನೋಡಿ ಅಂತ ಹೇಳ್ತಾ, ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.